ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ತೂಕ ಕಡಿಮೆ ಮಾಡೋ ಆಹಾರಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಚಳಿಗಾಲ ಬಂತು ಅಂದರೆ ತಿನ್ನೋದು ಜಾಸ್ತಿ, ಚಲನೆ ಕೂಡ ಕಡಿಮೆ, ಆದ್ದರಿಂದ ತೂಕ ಹೆಚ್ಚಾಗುತ್ತೆ ಅಂತ ಅನ್ಸುತ್ತಾ? ಆದರೆ ಸತ್ಯ ಬೇರೆಯೇ ಇದೆ. ಚಳಿಯಲ್ಲಿ ಓಟ್ಸ್ ತಿಂದರೆ ಹೊಟ್ಟೆ ತುಂಬಿರುತ್ತೆ, ಬೇಗ ಹಸಿವು ಆಗೋದಿಲ್ಲ, ವೆಯ್ಟ್ ಲಾಸ್ಗೆ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ಇನ್ನು ಕ್ಯಾರೆಟ್ ಆ್ಯಂಡ್ ಬೀಟ್ರೂಟ್ ಸಲಾಡ್ ಬಗ್ಗೆ ಮಾತನಾಡೋಣ. ಇವು ದೇಹದ ಬಿಸಿ ಹಾಗೆ ಇಟ್ಟಿರುತ್ತೆ, ಮೆಟಬಾಲಿಸಮ್ ಫಾಸ್ಟಾಗಿ ಮಾಡುತ್ತೆ, ಕೊಬ್ಬು ಕರಗಿಸೋಕೆ ಸಹಾಯ ಮಾಡುತ್ತೆ. ಇನ್ನು ಬಾದಾಮ್ ಆ್ಯಂಡ್ ವಾಲ್ನಟ್ಸ್ನ ಸ್ವಲ್ಪ ಪ್ರಮಾಣದಲ್ಲಿ ಅಂದರೆ ನಾಲ್ಕರಿಂದ ಐದು ಪ್ರತಿದಿನ ಸೇವಿಸ್ತಾ ಬಂದರೆ ತೂಕ ಹೆಚ್ಚಾಗ್ದಿರ ಕಮ್ಮಿ ಆಗ್ತಾ ಹೋಗುತ್ತೆ. ಆದರೆ ಮಿತಿ ಮೀರಬಾರ್ದು ಅಷ್ಟೇ. ಇನ್ನು ನಾಲ್ಕನೇದಾಗಿ ಹಸಿರು ತರಕಾರಿಗಳು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕ್ಯಾಬೇಜ್ ಇವೆಲ್ಲ ಕಡಿಮೆ ಕ್ಯಾಲೋರಿ ಇರೋದ್ರಿಂದ, ಜಾಸ್ತಿ ಫೈಬರ್ ಇರೋದ್ರಿಂದ ವೆಯ್ಟ್ ಲಾಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಐದನೇದಾಗಿ ಸೂಪ್ಸ್. ಸೂಪ್ಸ್ನಲ್ಲಿ ಆಯಿಲ್ ಕೂಡ ಕಡಿಮೆ ಇರುತ್ತೆ. ತರಕಾರಿ ಸೂಪ್, ದಾಲ್ ಸೂಪ್ ಚಳಿಯಲ್ಲಿ ದೇಹ ಬಿಸಿ ಮತ್ತು ಹೊಟ್ಟೆ ಫುಲ್ಲಾಗಿರುತ್ತೆ. ಆರನೇದಾಗಿ ಗ್ರೀನ್ ಟೀ ಅಥವಾ ಶುಂಠಿ ರಸ ಬೆಳಗ್ಗೆ ಅಥವಾ ಸಂಜೆ ಕೊಬ್ಬು ಕರಗಿಸೋದಕ್ಕೆ ಸಹಾಯ ಮಾಡುತ್ತೆ. ಕೆಮ್ಮು ಜ್ವರ ಕೂಡ ದೂರನೇ ಇರುತ್ತೆ. ಚಳಿಗಾಲ ಅಂದರೆ ಫ್ರೈಡ್ ಫುಡ್, ಸ್ವೀಟ್ಸ್ ಜಾಸ್ತಿ ತಿನ್ನಬೇಡಿ, ಬಿಸಿ ನೀರು ಕುಡೀರಿ, ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ನಡೆಯಿರಿ. ಇದನ್ನು ಚೆನ್ನಾಗಿ ಮಾಡಿದರೆ ಚಳಿಗಾಲದಲ್ಲೂ ಕೂಡ ತೂಕ ಕಡಿಮೆ ಆಗೋದು ಖಂಡಿತ. ಈ ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.